ಇದೊಂದು ಹಿಂದಿನಿಂದಲೇ ಹೆಚ್ಚಾಗಿ ಮಾಡ್ತಾ ಇದ್ದಂತಹ ಆರೋಗ್ಯಕರವಾದ ರುಚಿಕರವಾದ ಅಡುಗೆ. ನುಗ್ಗೆ ಸೊಪ್ಪು ಹಲಸಿನ ಬೀಜ ಹಾಕಿ ಮಾಡುವಂತಹ ಒಂದು ಪಲ್ಯ. ಇದನ್ನು ಅಜ್ಜಿ ನಮ್ಮಲ್ಲಿ ಹಿಂದೆ ಹೆಚ್ಚಾಗಿ ನಮ್ಮನೇಲಿ ಮಾಡ್ತಾ ಇದ್ರು. ಆ ಒಂದು ಒಳ್ಳೆಯ ರೆಸಿಪಿನ ಇವತ್ತು ನಿಮಗೆ ನಾನು ಈ ವಿಡಿಯೋದ ಮುಖಾಂತರ ಶೇರ್ ಮಾಡ್ತಾ ಇದ್ದೇನೆ. ಪಲ್ಯದ ಪುಡಿ ಮಾಡಲಿಕ್ಕೆ ಐದು ಬ್ಯಾಡಗಿ ಮೆಣಸು ಹಾಕ್ಕೊಂಡು ಮಧ್ಯಮ ಉರಿಯಲ್ಲಿಟ್ಟು ಇದನ್ನು ಎರಡು ನಿಮಿಷ ಹುರ್ಕೊಳ್ಬೇಕು. ಮೆಣಸು ಗರಿಗರಿ ಆಗಲಿ, ಯಾಕಂದರೆ ಇದು ನಮಗೆ ಪುಡಿ ಮಾಡಲಿಕ್ಕೆ ಇರುವಂಥದ್ದು, ರುಬ್ಬಲಿಕ್ಕೆ ಇರುವಂಥದ್ದಲ್ಲ. ನಂತರ ಒಂದು ಟೀ ಚಮಚ ಜೀರಿಗೆ, ಒಂದು ದೊಡ್ಡ ಚಮಚ ಬೆಳ್ತಿಗೆ ಅಕ್ಕಿ, ಒಂದು ದೊಡ್ಡ ಚಮಚ ಉದ್ದಿನ ಬೇಳೆ ಹಾಕ್ಕೊಂಡು ಒಂದು ನಿಮಿಷ ಇದನ್ನ ಹುರ್ಕೊಳ್ಬೇಕು. ಬಾಣಲೆಯ ಬಿಸಿಗೆನೇ ಇದು ಹುರ್ಕೊಳ್ತದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಮಸಾಲೆ ತಣ್ಣಗೆ ಆದಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನಂತರ ನೀರು ಹಾಕದೇ ಇದನ್ನು ಪೌಡರ್ ಮಾಡ್ಕೊಳ್ಬೇಕು, ಪೇಸ್ಟಲ್ಲ, ಪೌಡರ್ ಮಾಡ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಅರ್ಧ ಟೀ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಐದು ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೇನೆ ಸಿಪ್ಪೆ ಸಮೇತ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೀಗ ಒಂದು ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಹುರ್ಕೊಳ್ಬೇಕು. ಒಂದು ನಿಮಿಷ ಹುರಿದು ಆದಮೇಲೆ ಒಂದು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕಾಲು ಟೀ ಚಮಚ ಅರಶಿನ ಪುಡಿ, ಅರ್ಧ ಟೀ ಚಮಚ ಉಪ್ಪು ಸೇರಿಸಿ ಅರ್ಧ ನಿಮಿಷ ಇದನ್ನು ಹುರ್ಕೊಳ್ಬೇಕು. ಈಗಾಗಲೇ ನಾನು ನುಗ್ಗೆ ಸೊಪ್ಪನ್ನು ತೊಳ್ಕೊಂಡೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಎರಡು ಕಪ್ ನುಗ್ಗೆ ಸೊಪ್ಪು ತೊಳ್ಕೊಂಡು ನೀರೆಲ್ಲ ಬಸಿದು ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಈ ಒಗ್ಗರಣೆ ಜೊತೆ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಮುಚ್ಚಳ ಮುಚ್ಚಿ ಇದನ್ನು ಎರಡು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಆದಮೇಲೆ ಎರಡು ಕಪ್ ಆಗುವಷ್ಟು ಹಲಸಿನ ಬೀಜ ಸೇರಿಸ್ಕೊಳ್ತಾ ಇದ್ದೇನೆ. ಹೀಗೆ ಒಂದು ಟೀ ಚಮಚದಷ್ಟು ಹುಣಸೆ ರಸ ಕೂಡ ಸೇರಿಸ್ಕೊಂಡಿದ್ದೇನೆ. ಅರ್ಧ ಟೀ ಚಮಚ ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಮುಚ್ಚಳ ಮುಚ್ಚಿ ಇದನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ನಾನೊಂದು ಮುಕ್ಕಾಲು ಕಪ್ ನೀರು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಹತ್ತು ನಿಮಿಷ ಬೇಯಲಿಕ್ಕೆ ಇಡುವಾಗ ಮಧ್ಯದಲ್ಲಿ ಮುಚ್ಚಳ ತೆಗೆದು ನೋಡ್ಕೊಳ್ಳಿ, ಮಧ್ಯದಲ್ಲಿ ಕೈಯಾಡಿಸ್ತಾ ಇರಬೇಕು. ಅವಶ್ಯಕತೆ ಬಂದರೆ ನೀರನ್ನು ಕೂಡ ಸೇರಿಸ್ಕೊಳ್ಬೇಕು ಮಧ್ಯದಲ್ಲಿ ನೋಡಿಕೊಂಡು. ಹಾಗೆ ಹತ್ತು ನಿಮಿಷದ ನಂತರ ಹಲಸಿನ ಬೀಜ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಈಗ ಬೆಂದಿದೆ. ಇದಕ್ಕೆ ಈಗ ಹುರ್ಕೊಂಡ ಪುಡಿ ಮಾಡಿದಂತಹ ಮಸಾಲೆ ಪುಡಿ ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಹಾಗೆ ಇದನ್ನು ಬಿಸಿಯಾಗಲಿಕ್ಕೆ ಬಿಡಿ. ಈ ಕೊನೆಗೆ ಅರ್ಧ ಕಪ್ ತೆಂಗಿನ ತುರಿ ಹಾಕ್ಕೊಂಡು ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಇದನ್ನು ಜಾಸ್ತಿ ಹೊತ್ತು ಬೇಯಿಸುವ ಅವಶ್ಯಕತೆ ಇಲ್ಲ. ತೆಂಗಿನ ತುರಿ ಆ ಒಂದು ಕರಿಯ ಬಿಸಿಗೆನೇ ಬೇಯ್ತದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ರುಚಿಯಾದ ನುಗ್ಗೆ ಸೊಪ್ಪು ಹಲಸಿನ ಬೀಜದ ಹಿಂದಿನ ಕಾಲದ ಒಂದು ಅಡುಗೆ ಇಲ್ಲಿ ರೆಡಿಯಾಗಿದೆ. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಇರ್ತದೆ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂತಹ ಒಂದು ರೆಸಿಪಿ, ಆರೋಗ್ಯಕರವಾದಂತಹ ಒಂದು ರೆಸಿಪಿ. ನುಗ್ಗೆ ಸೊಪ್ಪು ಸಿಕ್ಕಿದರೆ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಹಲಸಿನ ಬೀಜ ಇಲ್ಲ ಅಂದರೆ ಬಿಳಿ ಕಡಲೆ ಕೂಡ ಹಾಕಿ ಈ ಅಡುಗೆಯನ್ನು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತೆ ಒಂದು ಒಳ್ಳೆಯ ಅಡುಗೆ ಜೊತೆ ಸಿಗೋಣ. ಧನ್ಯವಾದಗಳು.